ಹೋರಾಟದಿಂದ ಬದಲಾವಣೆ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ, ಹೋರಾಟದಿಂದ ಬದಲಾವಣೆಯನ್ನು ಬಯಸಿ ಹೋರಾಟಗಳನ್ನು ಮಾಡ್ತಾ ಇರೋದು.
ರಾಜ್ಯಗಳಲ್ಲಿ ಹಲವಾರು ಮಟ್ಟದಲ್ಲಿ ಹೋರಾಟಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇವತ್ತು ನಾವು ಇಲ್ಲಿಂದ ನಾವು
ಇವತ್ತಿನ ನಮ್ಮ ಹೋರಾಟ ಆ್ಯಕ್ಚುಲ್ ಆಗಿ ಮೇ ಇಪ್ಪತ್ತನೇ ತಾರೀಕು ಅಖಿಲ ಭಾರತ ಮಟ್ಟದ ಮುಷ್ಕರ ನಡಿಬೇಕಾಗಿತ್ತು.
ರ್ಯಾಲಿ ಮಾಡಿ ಟೌನ್ ಹಾಲ್ ಇಂದ ಇಲ್ಲಿವರೆಗೂ ರ್ಯಾಲಿ ಮಾಡ್ಕೊಂಡು ಬರೋದಂತ ಹೇಳಿ ನಮ್ಮೆಲ್ಲರ ಒಂದು ಆಲೋಚನೆ ಇತ್ತು.
ಆವಾಗಲೇ ನಾನು ವೇದಿಕೆ ಮೇಲೆ ಕೂಡ ಹೇಳಿದ್ವಿ, ಪುಲ್ಗಾವ ಒಂದು ಏನು ಒಂದು ಹೋರಾಟದಲ್ಲಿ ನಮ್ಮ ಜನ ಮರಣ ಹೊಂದಿದ್ರಲ್ಲ, ಆವತ್ತಿನ ದಿವಸ ಒಂದು ಯುದ್ಧದ ಭೀತಿಯನ್ನು ಸೃಷ್ಟಿಯಾಗಿತ್ತು ದೇಶದಲ್ಲಿ.
ಅದಕ್ಕೆಲ್ಲರಿಗೂ ಪೂರ್ವ ತಯಾರಿಯಾಗಿ ನಾವೆಲ್ಲರೂ ಮಾಡ್ಕೊಂಡಿದ್ದೀವಿ. ಇದು ಮಾತ್ರ ಅಲ್ಲ, ಎಸ್ ಕೆ ಎಂ ನ ಹಲವಾರು ರೈತ ಮುಖಂಡರುಗಳು ಸಹ ಇವತ್ತಿಲ್ಲಿ ಭಾಗವಹಿಸ್ತಾ ಬಂದಿದ್ದಾರೆ.
ಹಾಗಾಗಿ ಕಾರ್ಮಿಕ ವರ್ಗ ಡೆಲ್ಲಿನಲ್ಲಿ ಸೇರಿ ಅಖಿಲ ಭಾರತ ಮಟ್ಟದ ಸೆಂಟ್ರಲ್ ಟ್ರೇಡ್ ಯೂನಿಯನ್ಸು ಇಪ್ಪತ್ತನೇ ತಾರೀಕಿನ ಈ ಹೋರಾಟವನ್ನು ನಾವು ಜುಲೈ ಒಂಬತ್ತನೇ ತಾರೀಕಿಗೆ ಹಾಕ್ಕೊಂಡಿದ್ದೀವಿ.
ಹಾಗೇನೆ ಅವರು ಸಹ ಭಾಗವಹಿಸ್ತೀನಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಕಾರಣಾಂತರಗಳಿಂದ ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಇಲ್ಲಿ ಈ ಕಂಠೀರವ ಸ್ಟೇಡಿಯಂನಲ್ಲಿ ದೊಡ್ಡ ಒಂದು ಅಪಘಾತಗಳಾಗಿ ಕಾರಣಾಂತರಿಗೆ ಒಂದು ಎಂಟತ್ತು ಜನ ಜನರು ತೀರೋಗಿರೋದು ನಮಗೆಲ್ಲ ಗೊತ್ತಿರೋ ವಿಷಯನೇ.
ಈ ಹೋರಾಟದಿಂದ ಏನು ಪ್ರತಿಫಲ ಅಂತ ಹೇಳಿ ಪ್ರಶ್ನೆ ಮಾಡೋದಲ್ಲ, ಈ ಹೋರಾಟದಿಂದ ರಾಜಕೀಯ ಬದಲಾವಣೆಗಳನ್ನು, ಕಾರ್ಮಿಕರ ಹೋರಾಟದಿಂದ ರಾಜಕೀಯ ಹಕ್ಕುಗಳನ್ನು ರಕ್ಷಣೆ ಮಾಡೋದ್ರಿಂದ, ಈ ಹೋರಾಟದಿಂದ ಕಾರ್ಮಿಕರ ಹಕ್ಕುಗಳನ್ನು ಕಸಿಯೋದಕ್ಕೆ ಏನು ಸರ್ಕಾರಗಳು ತೀರ್ಮಾನ ಮಾಡಿದೆ, ಎಂಟು ಗಂಟೆ ಕೆಲಸವನ್ನು ಹತ್ತರಿಂದ ಹನ್ನೆರಡು ಗಂಟೆಗೆ ಹೋಗೋದು, ಕನಿಷ್ಠ ಕೂಲಿಯನ್ನು ನಿಗದಿ ಮಾಡ್ದಿರ ಮಾಲೀಕರ ಹೊತ್ತಿಗೆ ಶಾಮೀಲಾಗೋದು, ಮತ್ತು ದೇಶಾದ್ಯಂತ ಏನು ಈ ಹೋರಾಟಗಳು ನಡೀತಾ ಇದ್ರೂ ಕೂಡ ಕೇಂದ್ರ ಮಂತ್ರಿಗಳು ಕೇಂದ್ರ ಕಾರ್ಮಿಕ ಮುಖಂಡರನ್ನ ಕರೆದು ಇದುವರೆಗೂ ಕೂಡ ಮೀಟಿಂಗ್ ಮಾಡಿಲ್ಲ.
ಅದರಿಂದ ಪೊಲೀಸವರು ಬಹಳ ನಾಜೂಕಾಗಿ ಇದು ನಮ್ಮನ್ನ ರಿಕ್ವೆಸ್ಟ್ ಮಾಡಿ ಇಲ್ಲೇ ಬಹಳ ಕಷ್ಟ ಆಗ್ತದೆ, ನಮಗೆಲ್ಲರಿಗೂ ತುಂಬಾ ಸಮಸ್ಯೆಗಳಾಗ್ತದೆ ಅಂತ ಹೇಳಿದಾರಂತಾನೆ ನಾವು ಅದನ್ನ ಸ್ವಲ್ಪ ಬದಲಾವಣೆ ಮಾಡಿ ಇಲ್ಲಿಗೆ ಫ್ರೀಡಂ ಪಾರ್ಕ್ಗೆ ತಂದಿದ್ದೇವೆ ಸ್ನೇಹಿತರೆ. ಅದು ಮಾತ್ರ ಅಲ್ಲ, ಹೈಕೋರ್ಟಿನ ಹಲವಾರು ಕೇಸ್ಗಳು ಬೇರೆ ಬೇರೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಹಲವಾರು ಜನ ಕೇಸ್ಗಳನ್ನ, ಇಂಡಿವಿಜುವಲ್ ಕೇಸ್ಗಳನ್ನ ಹಾಕ್ತಾ ಇದ್ದಾರೆ ಕಾರ್ಮಿಕ ಸಂಘಟನೆಗಳ ಮೇಲೆ. ಅದು ತಮಗೆಲ್ಲ ಗಮನಕ್ಕೆ ಗೊತ್ತಿರಬೇಕು. ಯಾಕೆಂದ್ರೆ ನಾವು ಮೇ ದಿನಾಚರಣೆ ಮಾಡಿದೀವಲ್ಲ, ಸುಮಾರು ವರ್ಷಗಳಾದ್ಮೇಲೆ ನಾವು ಮೇ ದಿನಾಚರಣೆಯನ್ನ ಟೌನ್ ಹಾಲ್ ಇಂದ ಮಾಡಿದ್ದೀವಿ.
ಸುಮಾರು ಐದು ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ, ನ್ಯಾಷನಲ್ ಲೇಬರ್ ಕನ್ವೆನ್ಷನ್ನು ಕರಿಬೇಕು, ಚರ್ಚೆ ಮಾಡಬೇಕು ಅಂತ.
ಆದ್ರೆ ಅಲ್ಲಿ ಎ ಬಿ ವಿ ಪಿ ಮತ್ತೆ ಬಿಜೆಪಿಯ ಸಂಘದವರು ಪೊಲೀಸರಿಗೆ ಹೋಗಿ ಫೋಟೋಗಳನ್ನು ತೋರಿಸಿ, ನೀವು ಇದ್ರ ಮೇಲೆ ಎಫ್ I R ಮಾಡಿಲ್ಲ ಅಂದ್ರೆ ನಾವು ಹೈಕೋರ್ಟ್ ಇಂದ ಎಫ್ I R ಮಾಡಿಸೋದಕ್ಕೆ ಲೆಟರ್ ಮಾಡ್ತೀವಿ ಅಂತ ಹೇಳಿ ಕಾರ್ಮಿಕ ವಿರೋಧಿ ನೀತಿಗಳನ್ನ ಅವರು ಅನುಸರಿಸಿದ್ದಾರೆ.
ನ್ಯಾಷನಲ್ ಲೇಬರ್ ಕನ್ವೆನ್ಷನ್ನು ಸುಮಾರು ಇಪ್ಪತ್ತು ಕೋಟಿ ಕಾರ್ಮಿಕರ ಒಳಗೊಂಡಂತೆ ಚರ್ಚೆ ಮಾಡುವಂಥದ್ದು, ಅದನ್ನು ಇದುವರೆಗೂ ಕೂಡ ಮಾಡಿಲ್ಲ. Karnataka ರಾಜ್ಯದಲ್ಲೂ ಕೂಡ ಕಾರ್ಮಿಕ ಪ್ರತಿನಿಧಿಗಳ ಒಂದು ಸಭೆ ಮಾಡಬೇಕು ಅಂತೇಳಿ ಅದು ಸಿದ್ದರಾಮಯ್ಯನವರು ಆಯ್ಕೆಯಾಗಿ ಬಂದ ತಕ್ಷಣ ಒಂದು ಮೀಟಿಂಗ್ ಆಯಿತು.
ಇದು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಯಾಕೆಂತಂದ್ರೆ ಇವತ್ತಿಲ್ಲಿ ನಾವು ಹಲವಾರು ಕಾರ್ಮಿಕರೆಲ್ಲರೂ ಬಂದಿದ್ದೀವಿ.
ಅದಾದಮೇಲೆ ಇದುವರೆಗೂ ಕೂಡ ಮೀಟಿಂಗ್ ಆಗಿಲ್ಲ.
ನಿಜವಾಗಿ ನಮಗೆ ಕಾರ್ಮಿಕರೆಲ್ಲರೂ ಕಾರ್ಮಿಕ ರಾಜಕೀಯ ಬದಲಾವಣೆಗಳ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ.
ನಾವು ಕೂಡ ಹಲವಾರು ಬಾರಿ ಪ್ರಶ್ನೆ ಮಾಡ್ತಾಯಿದ್ವಿ. ಮತ್ತು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವು ಕೆಲವು ರೀತಿಯಲ್ಲಿ ಬೆಂಬಲವನ್ನು ವ್ಯಕ್ತ ಮಾಡ್ತೀವಿ.
ಇವತ್ತೇನು ನಾಲ್ಕು ಕೋಡ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈ ಕೋಡ್ಗಳಿಂದ ಏನು ಸಮಸ್ಯೆಗಳು, ಕೋಡ್ಗಳು ಗೊತ್ತಿಲ್ಲದೆ ಗೊತ್ತಿಲ್ಲದೆ ಒಳಗಡೆ ಇಂಪ್ಲಿಮೆಂಟ್ ಆಗ್ತಾ ಇದೆ.
ಒಂದು ಏನು ಒಂದು ಗಿಗ್ ವರ್ಕರ್ಸ್ ಇದ್ದಾರೆ, ಆ ಗಿಗ್ ವರ್ಕರ್ಸ್ಗೆ ಆಕ್ಸಿಡೆಂಟ್ ಬೆನಿಫಿಟ್ ಆಗಿದೆ, ಅವರಲ್ಲಿ ವೇಜಸ್ ಇಲ್ಲ, ವೇಜಸ್ ಇಂಪ್ಲಿಮೆಂಟ್ ಆಗಿದೆ.
ಕರ್ನಾಟಕದಲ್ಲಿ ಯಾವ ಕೋಡ್ಗಳನ್ನ ಸೌತ್ ಇಂಡಿಯಾದಲ್ಲಿರುವ ಎಲ್ಲ ರಾಜ್ಯಗಳು ಕೋಡ್ಗಳನ್ನು ತಿರಸ್ಕರಿಸಿದೆ.
ಅದಕ್ಕೆ ಒಂದು ಕಮಿಟಿಯನ್ನು ಫಾರ್ಮೇಷನ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಟ್ರಾನ್ಸ್ಪೋರ್ಟ್ ವರ್ಕರ್ಸಿಗೆ ಆಕ್ಸಿಡೆಂಟ್ ಆದರೆ ಆಕ್ಸಿಡೆಂಟ್ ಬೆನಿಫಿಟು ಮಾಡೋದಕ್ಕೆ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ.
ಅದು ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ ತರುವಂತ ಆ ಕೋಡ್ಗಳನ್ನ ನಾವು ವಿರೋಧಿಸ್ತೀವಿ, ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಲ್ಲ ಅಂತೇಳಿ.
ಅದು ಒಂದು ಪಂಚರ್ ಶಾಪ್ನಿಂದ ಹಿಡ್ಕೊಂಡು ಬಸ್ ಓಡಿಸೋವರೆಗೂ ಕೂಡ ಆ ಸ್ಕೀಮನ್ನು ಈ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಆಗಿದೆ.
ನಮ್ಗೆಲ್ಲ ಗೊತ್ತಿರ್ಬೋದು, ಬಹಳ ದೊಡ್ಡ ಒಂದು ಸಂಘರ್ಷವನ್ನು ನಡೆದು ಕೋಮುವಾದಿಗಳನ್ನು ದೂರ ಇಡಬೇಕಂತ ಹೇಳಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಬಂದಿದೆ.
ಇದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅದಾಗಿಲ್ಲ. ಇನ್ನು ಕೆಲವು ಟ್ರೈನಿಂಗು ಪ್ರೋಗ್ರಾಮ್ಸು ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ ಕೊಡಬೇಕು ಅಂತೇಳಿ ಚರ್ಚೆಗಳಾಯಿತು.
ಬಂದ ಸಿದ್ದರಾಮಯ್ಯ ಭಾಷಣ ಎಲ್ಲ ಏನ್ ಹೇಳಿದ್ರು?
ಅದ್ರ ಬಗ್ಗೆ ಒಂದು ಚರ್ಚೆ ಆಗುವಾಗ ನಾವು ಏನು ಒಂದು ಒಂಬೈನೂರ ಇಪ್ಪತ್ತು ಕೋಟಿ ರೂಪಾಯಿ ಅದಕ್ಕೆ ಸಪ್ರೇಟ್ ಮಾಡ್ತೀವಿ ಅಂತ ಹೇಳುವಾಗ ಆ ರೀತಿ ಮಡಗಬೇಡಿ, ಪೆಂಡಿಂಗ್ ಮಡಗಿ ಅಂತ ಹೇಳಿದ್ದೀವಿ.
ನಿಮ್ಗೆ ಈ ಒಂದು ಕೋಡ್ಗಳನ್ನು ತರೋದಿಲ್ಲ ಅಂತ ಸಹ ಹೇಳಿದ್ರು. ಆದ್ರೆ ಏನಾಗಿದೆ? ಪುನಃ ಅವರನ್ನು ತರ್ತೀವಿ ಅಂತ ಹೇಳಲ್ಲ, ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳಲ್ಲ. ಆದ್ರೆ ಒಳಗಡೆ ಹಲವಾರು ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿ ಇಂಪ್ಲಿಮೆಂಟ್ ಮಾಡ್ತಾನೆ ಇದ್ದಾರೆ.
ಅದನ್ನು ಕೂಡ ನಮ್ಮ ಸಂತೋಷ್ ಲಾಡ್ ಅವರು ಪೆಂಡಿಂಗ್ ಮಡಗಿದ್ದಾರೆ. ಬಟ್ ನಾವು ಸಂತೋಷ್ ಲಾಡ್ ಅವರಿಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ವ್ಯಕ್ತ ಮಾಡ್ತೀವಿ.
ಇದಕ್ಕೆಲ್ಲ ಕಾರಣ ಯಾರಂತ ನಾವು ನೋಡಿದ್ರೆ ಈ ಒಂದು ಬಂಡವಾಳಶಾಹಿಗಳು ಯಾರು ಈ ಕಾರ್ಪೊರೇಟ್ ಕೋಮುವಾದಿಗಳಿದಾರಲ್ಲ, ಇವರಿಗೆ ಮಣೆ ಹಾಕುವಂಥದ್ದು.
ಯಾಕೆಂದರೆ ಕನಿಷ್ಠ ಕೂಲಿಯ ಡ್ರಾಫ್ಟ್ ನೋಟಿಫಿಕೇಷನ್ನು ಏನು ಸುಪ್ರೀಂ ಕೋರ್ಟ್ ತೀರ್ಮಾನದಂತೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅವರು ರೆಕಮೆಂಡ್ ಮಾಡಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಕಾಂಗ್ರೆಸ್ ಒಂದು ಪ್ರಜಾ ಒಂದು ಪ್ರಜಾಸತ್ತಾತ್ಮಕ ಪಕ್ಷವಾಗಿದೆ, ಅದರಲ್ಲಿ ಕೋಮುವಾದಿಗಳು ಇಲ್ಲ ಅಂತೇಳಿ ಇಲ್ಲ, ಅವರು ಸಹ
ಕನಿಷ್ಠ ಇಪ್ಪತ್ತೆರಡು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಕನಿಷ್ಠ ಕೂಲಿ ಅನಧಿಕೃತ ಸೆಕ್ರಾಟ್ ವರ್ಕರ್ಸ್ಗೆ ಸಿಗೋ ರೀತಿಯಲ್ಲಿ ಅವರು ಪ್ರಸ್ತಾವನೆಯನ್ನು ಮಂಡಿಸಿದ್ದಾರೆ. ಆ ಮಧ್ಯದಲ್ಲಿ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರು
ಅದೇ ತರನೇ ಮಾಡ್ತಾ ಇದ್ದಾರೆ.
ಕಾಸಾ ವರ್ಕರ್ಸನ್ನ, ಅಂದರೆ ಮುಖಂಡರನ್ನ, ಕಾಸಾ ಅಂದರೆ Karnataka Small Scale Industrial Board, ಅವರನ್ನು ಪ್ರತಿನಿಧಿಸಿ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಿಡಲ್ಲ ಅಂತೇಳಿ ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಬಂದಾಗಿ
ಸರ್ಕಾರಗಳದ್ದು ಯಾವುದೇ ಇದ್ರೂ ಕೂಡ ದುಡಿಯುವ ವರ್ಗ ಒಂದೇ.
ಅದೇ ಇಲ್ಲಿ
ಅವಾಗ ಕಾಂಗ್ರೆಸ್ ಐನೂರು ರೂಪಾಯಿ ಜಾಸ್ತಿ ಕೊಡು, ಬಿ ಜೆ ಪಿ ಸಾವಿರ ಕೊಡು, ಎ I T ಸಿಗೆ ಹತ್ತು ಸಾವಿರ ಕೊಡಂಗಂತಲ್ಲ. ಇಡೀ ಕಾರ್ಮಿಕ ವರ್ಗರಿಗೆ ಒಂದು ಈಕ್ವಲ್ ವೇತನ ಕೊಡಿ, ಈಕ್ವಲ್ ವರ್ಕ್ ಕೊಡಿ ಮತ್ತು ಕಾಂಟ್ರಾಕ್ಟ್ ಪದ್ಧತಿಯನ್ನು ರದ್ದು ಮಾಡಿ ಆ ಕಾಂಟ್ರಾಕ್ಟ್ ವರ್ಕರ್ಸ್ಗೆ ಪರ್ಮನೆಂಟ್ ಜಾಬ್ ಕೊಡಿ ಅಂತ ಹೇಳಿ ಕೂಡ ನಾವು ಈ ವೇದಿಕೆ ಮೂಲ ಹೋರಾ ಹೋರಾಟವನ್ನು ಮಾಡ್ತಾ ಇದ್ದೀವಿ.